ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಅಣ್ಣ. ಇದೊಂದು ಡಿಸೈರ್ ಅಲ್ಲ?
ಕಳಿಸಿದ್ದೀನಿ ಒಂದು ಸ್ವಿಫ್ಟು. ಹಾಂ, Dzire.
ಎಲ್ಲೋ ಬೋರ್ಡು. ಮಾಡಲ್ ಎಷ್ಟು ಗಾಡಿ?
Sir, two thousand sixteen model.
ಹಾಂ, ಓನರ್ಶಿಪ್ ಎಷ್ಟೈತೆ?
ಸರ್, ಥರ್ಡ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಒನ್ ಇಯರ್ ರನ್ನಿಂಗ್ ಇದೆ ಸರ್ ಅದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ?
ಅದು ಇನ್ಸೂರೆನ್ಸು ಹನ್ನೊಂದು ತಿಂಗಳು ಇಪ್ಪತ್ತು ದಿನ ಇವತ್ತಿಗೆ ರನ್ನಿಂಗ್ ಇದೆ.
ಹ್ಞೂ ಹಾಂ.
ಮತ್ತೆ ಎಫ್ ಸಿ ರನ್ನಿಂಗ್ ಇದೆ, ಟ್ಯಾಕ್ಸ್ ರನ್ನಿಂಗ್ ಇದೆ.
ಟ್ಯಾಕ್ಸ್ ರನ್ನಿಂಗ್ ಆಯ್ತಾ?
ಹಾಂ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಲಕ್ಷ ತೊಂಬತ್ಮೂರು ಸಾವಿರ ಓಡಿದೆ ಸರ್.
ಒಂದು ತೊಂಬತ್ಮೂರು ಇದೆ.
ಹಾಂ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
Sir, N O C ready ಇದೆ ಸರ್ ಅದು.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ?
Sir, power window, power steering, music system ಎಲ್ಲ ಬರುತ್ತೆ ಸರ್.
ಹಾಂ.
ಒಂದು ಇದರಲ್ಲಿ ಏನಿದೆ ಎಲ್ಲ ಇದೆ.
ಹ್ಞೂ ಹ್ಞೂ ಯಾವ ಟೂರ್ಸ್ ಇದು?
ಹಾಂ, ಡಿಸೈರ್ ಟೂರ್ ಸರ್.
ಟೂರ್ಸು.
ಹಾಂ.
ಟೈರ್ಗಳು?
ಗಾಡಿ ಒಂದು ಒಂದು ರೂಪಾಯಿ ಟೈರ್ ಎಲ್ಲ ಏಯ್ಟಿ ಪರ್ಸೆಂಟ್ ಇದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಸರ್, ಕ್ಲಾಸ್ ಆಗಿದೆ, ಇಂಜಿನ್ ಕ್ಲಾಸ್ ಆಗಿದೆ. ಸೀಲ್ಡ್ ಇಂಜಿನ್ ಸರ್.
ಡೀಸೆಲ್ ಇದು?
ಹಾಂ, ಡೀಸೆಲ್ ವೇರಿಯಂಟು.
ಎಷ್ಟು ಬರ್ತದೆ ಮೈಲೇಜ್ ಇದು?
ಸರ್, ಅದು ಇಲ್ಲಿ ಒಂದು ಹದಿನೆಂಟು ಕೊಡುತ್ತೆ. ಹೈವೇಗೆ ಹೋದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಟೂ ವರೆಗೂ ಕೊಡುತ್ತೆ ಸರ್.
ಹೌದಾ?
ಹಾಂ.
ಓಕೆ, ಲೊಕೇಶನ್ ಎಲ್ಲಿ ಐತೆ ಗಾಡಿ ಇದು?
Sir, Jalahalli cross, Jalahalli cross.
Bengaluru?
ಹಾಂ, ಬೆಂಗಳೂರು ಜಾಲಹಳ್ಳಿ ಕ್ರಾಸ್.
ಬೆಂಗಳೂರು ಜಲಹಳ್ಳಿ ಕ್ರಾಸ್ ಕ್ರಾಸಾ?
ಹಾಂ ಸರ್, ಹಾಂ, ಓಕೆ ಓಕೆ ಜಾಲಹಳ್ಳಿ ಕ್ರಾಸ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ಮೂರು ಮೂವತ್ತು ಹೇಳ್ತಾ ಇದ್ದೀನಿ, ಲೈಟಾಗಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಮೂರು ಮೂವತ್ತು ಹೇಳ್ತೀರಾ, ಸ್ಲೈಟ್ ನೆಗೋಷಿಯಬಲ್ ಆಗುತ್ತಾ?
ಹಾಂ, ಸ್ಲೈಟ್ ನೆಗೋಷಿಯಬಲ್ ಆಗುತ್ತೆ.
ಫೈನಲ್ ಎಲ್ಲಿ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಇದು ಗಾಡಿ?
ಸರ್?
ಫೈನಲ್ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಅಂತ?
ಸರ್, ಅವ್ರು ಬಂದರೆ ಒಂದು ಮೂರು ಹತ್ತು ಮಾಡ್ಕೊಡ್ತೀನಿ ಸರ್.
ಒಂದು ಮೂರು ಹತ್ತಕ್ಕೆ ಮಾಡ್ತೀರಾ?
ಹಾಂ.
ಮೂರು ಲಕ್ಷ ಹತ್ತು ಸಾವಿರ.
ಓಕೆ, ಮೂರು ಲಕ್ಷ ಹತ್ತು ಸಾವಿರ.
ಮಾಡಲ್ ಎಷ್ಟು ಅಂದರೆ ಇದು?
Sir, sixteen.
Sixteen model, single owner?
Owner, third owner sir.
Third owner ಆಗಿದೆ.
ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಗಾಡಿಯಲ್ಲಿ, ಒಂದು ರೂಪಾಯಿ, ಸಿಂಗಲ್ ರೂಪಾಯಿ ಕೆಲಸ ಇಲ್ಲ.
ಹೌದಾ?
ನಾ ಬೇಕಾದ್ರೆ ಆಯಲ್ಲು ನಾನೇ ಚೇಂಜ್ ಮಾಡಿ ಕೊಟ್ಬಿಡ್ತೀನಿ.
ನೀವೇ ಮಾಡಿ ಸರ್ವಿಸ್ ಮಾಡಿಸ್ಕೊಡ್ತೀರಾ?
ಹಾಂ, ನಾನೇ ಸರ್ವಿಸ್ ಮಾಡಿ ಕೊಟ್ಬಿಡ್ತೀನಿ.
ಓಕೆ ಓಕೆ, ನಾವು thank you. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡ್ಕೊಳ್ಳಿ.
ಖಂಡಿತ ಕೊಡ್ತೀನಿ ಸರ್.
Thank you.
Okay.